ರಸ್ತೆ ಅಪಘಾತದಲ್ಲಿ ಮಹಿಳೆ ಸಾವು. ಮಾಗಡಿ ಪಟ್ಟಣದ ಹೊನ್ನಾಪುರ ಗ್ರಾಮದ ಬಳಿ ಬಂಡೆಗೆ ಕಾರ್ ಡಿಕ್ಕಿಯಾಗಿ ಮಹಿಳೆ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ನಾಲ್ವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಬೆಂಗಳೂರಿನ ಲಗ್ಗೆರೆ ನಿವಾಸಿ ಭಾಗ್ಯಮ್ಮ ಐವತ್ತು ವರ್ಷ ಮೃತಪಟ್ಟ ಮಹಿಳೆಯಾಗಿದ್ದಾರೆ. ತಾಲೂಕಿನ ಚನ್ನಮ್ಮನಪಾಳ್ಯದ ಗಿರೀಶ್ ಅವರು ಬೆಂಗಳೂರಿನ ಲಗ್ಗೆರೆಯಲ್ಲಿ ವಾಸವಾಗಿದ್ದು, ಅವರ ಸಂಬಂಧಿ ಕುಣಿಗಲ್ನ ಆಲ್ಕೆರೆ ಗ್ರಾಮದಲ್ಲಿ ಮೃತಪಟ್ಟ ಹಿನ್ನೆಲೆಯಲ್ಲಿ ಅಂತ್ಯಕ್ರಿಯೆಗೆ ತೆರಳಿ ವಾಪಸ್ ಮರಳುವ ವೇಳೆ ಈ ದುರ್ಘಟನೆ ನಡೆದಿದೆ. ಗಿರೀಶ್ ಹಾಗೂ ಪತ್ನಿ ರೇವತಿ, ಶ್ರೀನಿವಾಸ್, ಲಿಶಿತಾ ತೀವ್ರವಾಗಿ ಗಾಯಗೊಂಡಿದ್ದು, ಮಾಗಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಪಡೆದು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಘಟನೆ ಕುರಿತು ಮಾಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೆಶಿಪ್ ರಸ್ತೆ ಕಾಮಗಾರಿ ಅವೈಜ್ಞಾನಿಕವಾಗಿದ್ದು ಇರುವುದೇ ಈ ಘಟನೆಗೆ ಕಾರಣ ಎಂದು ತಿಳಿದು ಬಂದಿದೆ.
ಎಷ್ಟು ಜನ ಇದ್ರಮ್ಮ?
ನಮ್ಮ ಮಗ, ನಮ್ಮ ಮಗನ ಕಾರ್ ಓಡಿಸ್ತಿದ್ದ ಗಿರೀಶ, ನಮ್ಮ ಬೀಗ, ಆಮೇಲೆ ನಮ್ಮ ನಾದಿನಿ, ನಮ್ಮ ಸೊಸೆ, ಈ ಮಗು.
ನಿಮ್ಮ ಮಗನ ಹೆಸರು? ಹಾಂ. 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 ಹಾಂ, ಈಗ ಎಷ್ಟು ಜನಕ್ಕೆ ಏಟಾಗಿದೆ, ಏನು?
ಈ ಮಗು ಬಿಟ್ಟು ಎಲ್ಲರಿಗೂ ಏಟಾಗದೆ.
ಯಾವ? ಹಾಂ.
ನಮ್ಮ ನಾದಿನಿ ತೀರೋಗರೆ ಅಂತ ವಾರ್ಡ್ಗೆ ಹಾಕೋರಂತೆ.
ಹ್ಞೂ. ಯಾವ ಊರಿಂದ ಬರ್ತಾ ಇದ್ದಿತ್ತಮ್ಮ ಅವರು?
ನಮ್ಮ ಅವರಮ್ಮ, ನಮ್ಮ ನಾದಿನಿರಮ್ಮ ತೀರೋಗಿದ್ರು ಹಾಲ್ಕೆರೆಯಲ್ಲಿ.
ಹಾಂ.
ಮಣ್ಗೋಗಿ ಬಂದರು.
ಹಾಂ.
ನಮ್ಮ ಮನೆ ತಾವು ಸ್ನಾನ ಮಾಡ್ಕೊ ಬನ್ನಿ ಅಂದೆ, ಬೇಡ ಅಲ್ಲೇ ಮಾಡ್ಕೊತೀವಿ ಅಂತ ಬಂದ್ಬಿಟ್ರು.
ಹ್ಞೂ.
ಬಂದಲ್ಲಿ ಹೊಸ್ಪೇಟೆ ಗೇಟಲ್ಲಿ ಹಿಂಗಾಗಿದ್ರು. ನಾವು ಸ್ನಾನ ಮಾಡ್ಕೊಂಡು ಈಚೆಗೆ ಬರಲೇ ಇಲ್ಲ, ಅಲ್ಲೇ ಫೋನ್ ಬಂತು.
ಬೆಂಗ್ಳೂರಿಗೆ ಹೋಗ್ತಿದ್ರಾ ಅವರು?
ಬೆಂಗ್ಳೂರಿಗೆ ಹೋಯ್ತಿದ್ರು, ಬೆಂಗ್ಳೂರಿಗೆ ಹೋಯ್ತಿದ್ರು.
ಹೌದಾ? ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ರತ್ನಮ್ಮ.